ಇದು ಎಂತದೈತಪ್ಪ ಮೊಬೈಲ. ಸುಂಟರ ಗಾಳಿ ಸುದ್ದಿ ಕೇಳದ ಬಂತು, ಸುಂಟರ ಗಾಳಿ ಸುದ್ದಿ ಕೇಳದ ಬಂತು, ಎಲ್ಲರ ಕೈಯಾಗ ಮೊಬೈಲ. ಸಂದಿಗೊಂದ್ಯಾಗ ನಿಂತು ಸಣ್ಣಾಗಿ ಮಾತಾಡ್ತಾರ, ಇದು ಎಂತದೈತಪ್ಪ ಮೊಬೈಲ. ಕಾಲೇಜಿಗೆ ಹೋಗುವ ಹುಡುಗ ಹುಡುಗಿಯರಿಗೆ, ಕಾಲೇಜಿಗೆ ಹೋಗುವ ಹುಡುಗ ಹುಡುಗಿಯರಿಗೆ ಮೆಸೇಜ್ ಮಾಡಕ್ ಬೇಕಪ್ಪ ಮೊಬೈಲ. ಸಂದಿಗೊಂದ್ಯಾಗ ನಿಂತು ಸಣ್ಣಾಗಿ ಮಾತಾಡ್ತಾರ, ಇದು ಎಂತದೈತಪ್ಪ ಮೊಬೈಲ. 70 ವರ್ಷದ ಮುದುಕ ಮುದುಕಿಗೆ, 70 ವರ್ಷದ ಮುದುಕ ಮುದುಕಿಗೆ ಅವರಿಗೂ ಬೇಕಪ್ಪ ಮೊಬೈಲ. ಸಂದಿಗೊಂದ್ಯಾಗ ನಿಂತು ಸಣ್ಣಾಗಿ ಮಾತಾಡ್ತಾರ, ಇದು ಎಂತದೈತಪ್ಪ ಮೊಬೈಲ. ಸುಂಟರ ಗಾಳಿ ಸುದ್ದಿ ಕೇಳದ ಬಂತು, ಸುಂಟರ ಗಾಳಿ ಸುದ್ದಿ ಕೇಳದ ಬಂತು, ಇದು ಎಂತದೈತಪ್ಪ ಮೊಬೈಲ. ಸಂದಿಗೊಂದ್ಯಾಗ ನಿಂತು ಸಣ್ಣಾಗಿ ಮಾತಾಡ್ತಾರ, ಇದು ಎಂತದೈತಪ್ಪ ಮೊಬೈಲ. ಬಲ್ಲಂಗ ಮ್ಯಾಲ ಗಟ್ರ ಮ್ಯಾಲ ಬೀಳೋರಿಗೂ, ಬಲ್ಲಂಗ ಮ್ಯಾಲ ಗಟ್ರ ಮ್ಯಾಲ ಬೀಳೋರಿಗೂ ಅವರಿಗೂ ಬೇಕಪ್ಪ ಮೊಬೈಲ. ಸಂದಿಗೊಂದ್ಯಾಗ ನಿಂತು ಸಣ್ಣಾಗಿ ಮಾತಾಡ್ತಾರ, ಇದು ಎಂತದೈತಪ್ಪ ಮೊಬೈಲ. ಯಾದಗಿರ ಜಿಲ್ಲಾ ಶಾಪುರ ತಾಲೂಕ, ಯಾದಗಿರ ಜಿಲ್ಲಾ ಶಾಪುರ ತಾಲೂಕ, ಹುಸೇನಿ ಎಂಬ ವಾಡ್ಯಾನ. ಸಂದಿಗೊಂದ್ಯಾಗ ನಿಂತು ಸಣ್ಣಾಗಿ ಮಾತಾಡ್ತಾರ, ಇದು ಎಂತದೈತಪ್ಪ ಮೊಬೈಲ. ಸುಂಟರ ಗಾಳಿ ಸುದ್ದಿ ಕೆಳದು ಬಂತು, ಸುಂಟರ ಗಾಳಿ ಸುದ್ದಿ ಕೆಳದು ಬಂತು, ಇದು ಎಂತದೈತಪ್ಪ ಮೊಬೈಲ. ಸಂದಿಗೊಂದ್ಯಾಗ ನಿಂತು ಸಣ್ಣಾಗಿ ಮಾತಾಡ್ತಾರ, ಇದು ಎಂತದೈತಪ್ಪ ಮೊಬೈಲ.